ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬರೀ ನಮ್ಮ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾವು ಮುಖದ ಫ್ಯಾಟ್ ಅಂದ್ರೆ ಡಬಲ್ ಚಿನ್ ಇರುತ್ತಲ್ಲ, ಇಲ್ಲಿ ಅಂದ್ರೆ ಬಾತಂಗ ಕಾಣಿಸ್ತಿರ್ತೈತಲ್ಲ ಮುಖ, ಅದನ್ನು ನಾವು ಹೇಗೆ ಕಡಿಮೆ ಮಾಡ್ಕೋಬೋದು ಮತ್ತು ನಮ್ಮ ಮುಖಕ್ಕೆ ಯಾವ ರೀತಿ ಶಾರ್ಪ್ನೆಸ್ ಕೊಡ್ಬೋದು, ಅದು ಒಂದು ವಾರದೊಳಗನ ನಮ್ಗೆ ರಿಸಲ್ಟ್ ಕಂಡು ಬರ್ತೈತಿ. ಭಾಳ ಇಫೆಕ್ಟಿವ್ ಎಕ್ಸಸೈಸ್ ಐತಿ ಇದು. ನಮ್ಮ ಮುಖದಲ್ಲಿರೋ ಫ್ಯಾಟ್ನೆಸ್ ಕಡಿಮೆ ಆಗ್ತೈತಿ ಮತ್ತು ನಮ್ಮ ಮುಖ ಚೆನ್ನಾಗಿ ಕಾಣಿಸ್ತೈತಿ, ಮುಖದಲ್ಲಿ ಚೇಂಜಸ್ ಕಾಣಿಸ್ತೈತಿ, ಮುಖ ನಮ್ಮದು ಶಾರ್ಪಾಗಿ ಕಾಣಿಸ್ತೈತಿ. ಫಸ್ಟ್ ನಾವು ವಾರ್ಮಪ್ ಮಾಡ್ಕೊಳ್ಳೋಣ. ವಾರ್ಮಪ್ ಮಾಡ್ಕೊಳ್ಳೋದಕ್ಕೆ ನಾವು ಬರೀ ಈ ಥರ 5 ನಿಮಿಷ ಮಾಡ್ಕೋಬೇಕು. ಮತ್ತು ಈಗ ಬರೀ ಸೆಕೆಂಡ್ ಎಕ್ಸಸೈಸ್ ನೋಡ್ಕೊಳ್ಳೋಣ. ಇದು ಸೆಕೆಂಡ್ ಎಕ್ಸಸೈಸ್, ಇದನ್ನು 5 ನಿಮಿಷ ಮಾಡ್ಕೋಬೇಕು ಈ ರೀತಿ. ಈಗ ನಾವು ವಾರ್ಮಪ್ ಮಾಡ್ಕೊಂಡ್ವಿ. ಈಗ ನೆಕ್ಸ್ಟ್ ಎಕ್ಸಸೈಸ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಎಕ್ಸಸೈಸ್ಗೆ ನಾವು ಈ ರೀತಿ ನಮ್ಮ ಬಾಯಿ ಇರುತ್ತಲ್ಲ, ಅದನ್ನು ಈ ರೀತಿ ಎಕ್ಸಸೈಸ್ನ 5 ಮಿನಿಟ್ಸ್ ಮಾಡ್ಕೋಬೇಕು. 5 ನಿಮಿಷ ಈ ರೀತಿ ಎಕ್ಸಸೈಸ್ ಮಾಡ್ಕೊ. ಮುಖದ ಸೈಡ್ಗೆ ಫ್ಯಾಟ್ ಇರುತ್ತಲ್ಲ, ಅದು ಕಡಿಮೆ ಆಕ್ಕೊಂತ ಬರ್ತೈತಿ. ಮತ್ತೀಗ ನೆಕ್ಸ್ಟ್ ಎಕ್ಸಸೈಸ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಎಕ್ಸಸೈಸ್ಗೆ ನಾವು 2 ಬಟ್ ಈ ರೀತಿ ಬಾಯಿ ಮೇಲೆ ಇಟ್ಕೊಂಡು ಈ ರೀತಿ 5 ನಿಮಿಷ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಎಕ್ಸಸೈಸ್, ನಮ್ಮ ಕಣ್ಣಿನ ಮೇಲೆ ಈ ಚರ್ಮ ಇರುತ್ತಲ್ಲ, ಇದು ಜೋತ್ ಬೀಳಬಾರ್ದು ಅಂಥೇಳಿ ನಾವು ಈ ರೀತಿ ಮಾಡ್ಕೋಬೇಕು. ಇದನ್ನು 5 ಮಿನಿಟ್ಸ್ ಅಂದ್ರೆ 5 ನಿಮಿಷ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಎಕ್ಸಸೈಸ್, ಈ ರೀತಿ 2 ಬೆಟ್ ಇಟ್ಕೊಂಡು ಇದು ನೋಡ್ರಿ, ಹುಬ್ಬಿನ ಮೇಲೆ ಈ ರೀತಿ ಮಾಡ್ಕೋಬೇಕು.
ಇದನ್ನು 5 ನಿಮಿಷ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಣ್ಣಿನ ಮೇಲಿರೋ ಸ್ಕಿನ್ ಜೋತ್ ಬೀಳೋದಿಲ್ಲ ಮತ್ತು ನಮ್ಮ ಕಣ್ಣಿನ ಸುತ್ತಮುತ್ತಲ ನರ ಇರುತ್ತಲ್ಲ ಅದು ಟೈಟ್ ಆಗ್ತೈತಿ ಮತ್ತು ನಮ್ಮ ಕಣ್ಣು ಸ್ಪಷ್ಟವಾಗಿ ಕಾಣಿಸ್ತಾವು. ಈಗ ನೆಕ್ಸ್ಟ್ ಎಕ್ಸಸೈಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಎಕ್ಸಸೈಸ್ ನಾವು ಈ ರೀತಿ ಒಂದು 5 ನಿಮಿಷ ಮಾಡ್ಕೋಬೇಕು. ನಮ್ಮ ಮುಖದಲ್ಲಿರೋ ಫ್ಯಾಟ್ ಭಾಳ ಲಘು ಕಡಿಮೆ ಆಗ್ತೈತಿ. ಬರ್ರಿ ಈಗ ನೆಕ್ಸ್ಟ್ ಎಕ್ಸಸೈಸ್ ನೋಡೋಣ. ನೆಕ್ಸ್ಟ್ ಎಕ್ಸಸೈಸ್ ನಾವು ಮುಖಾನ ಮೇಲ್ ಮಾಡ್ಕೋಬೇಕು. ಈ ರೀತಿ ಮೇಲ್ ಮಾಡಿಕೊಂಡು ಉಸಿರು ತಗೋತೀವಲ್ಲ ಅದನ್ನು ಮೇಲೆ ಈ ರೀತಿ ಮುಖ ಮಾಡಿ ಈ ರೀತಿ ಉಸಿರನ್ನು ಹೊರಗೆ ಹಾಕಬೇಕು. ನೋಡ್ರಿ, ಈ ರೀತಿ ಮಾಡೋದ್ರಿಂದ ನಮ್ಮದು ಇಲ್ಲಿ ಶೇಪ್ ಇರುತ್ತಲ್ಲ ಮುಖದ್ದು, ಇದಕ್ಕೆ ಒಂದು ಶೇಪ್ ಸಿಗ್ತೈತಿ. ಈಗ ನೆಕ್ಸ್ಟ್ ಎಕ್ಸಸೈಸ್ ಮಾಡ್ಕೊಳ್ಳೋಣ. ಇನ್ನು ಇನ್ನೊಂದು ಎಕ್ಸಸೈಸ್ ನೋಡ್ಕೊಳ್ಳೋಣ. ಇನ್ನೊಂದು ಎಕ್ಸಸೈಸ್ನ ನಾವು ಈ ರೀತಿ ಬೆಟ್ಟಿಟ್ಕೋಬೇಕು ಎರಡು. ಇದನ್ನು ಈ ರೀತಿ ಮಾಡ್ಕೋಬೇಕು.
ಈ ರೀತಿ ಒಂದು 5 ಮಿನಿಟ್ಸ್ ಮಾಡ್ಕೋಬೇಕು, ಒಂದು 5 ನಿಮಿಷ ಈ ರೀತಿ ಎಕ್ಸಸೈಸ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಎಕ್ಸಸೈಸ್ ನೋಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಎಕ್ಸಸೈಸ್ ಒಳಗೆ ನಾವು ಕತ್ತನ್ನು ಈ ರೀತಿ ಮಾಡ್ಕೋಬೇಕು. ಇದನ್ನು ಗಚ್ಚಿ ಹಿಡ್ಕೋಬಾರ್ದು, ಟೈಟ್ ಹಿಡ್ಕೋಬಾರ್ದು, ಸ್ವಲ್ಪ ಲೂಸ್ ಬಿಡ್ಬೇಕು. ಕತ್ತು ಲೂಸ್ ಬಿಟ್ಕೊಂಡು ಈ ರೀತಿ ಇದನ್ನು 5 ನಿಮಿಷ ಡೈಲಿ ಮಾಡೋದ್ರಿಂದ ನಮ್ಮ ಕತ್ತು ಮತ್ತು ನಮ್ಮ ಮುಖದ ಫ್ಯಾಟ್ ಭಾಳ ಲಘು ಕಡಿಮೆ ಆಕ್ಕೊಂತ ಬರ್ತೈತಿ ಮತ್ತು ನಮ್ಮ ಮುಖಕ್ಕೆ ಒಂದು ಒಳ್ಳೆ ಶೇಪ್ ಸಿಗ್ತೈತಿ. ಈ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮದು ಮುಖದ್ದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತೈತಿ ಮತ್ತು ನಮ್ಮ ಮುಖದಾಗ ಒಂಥರ ಗ್ಲೋ ಬರ್ತೈತಿ ಮತ್ತು ಮುಖದಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ ಅದೆಲ್ಲ ಕಡಿಮೆ ಆಕ್ಕೊಂತ ಬರ್ತೈತಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.